ಓಂ ಗಣೇಶಾಯ ನಮಃ. ಗಂ ಗಂ ಗಣಾತಭೂತೆ ಓಂ ಗಂ ಗಣಪತೆ ನಮಃ.
ನಮ್ಮ ನ್ಯೂಸ್. ಪೊಲೀಸ್ ವಶದಲ್ಲಿದ್ದ ಅಣ್ಣ ಕೊಲೆಯಾಗಿರೋದ್ರಿಂದ ಜನಗಳು ಪೊಲೀಸರ ಮೇಲೆ ದಂಗೆ ಎದ್ದಿದ್ದಾರೆ. ಜನಗಳನ್ನು
ದಳಪತಿ ದಳಪತಿ ನೀನೇ ದಳಪತಿ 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 ನೀನೇ ನಮ್ಮ ದಳಪತಿ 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 ನೀನೇ ದಳಪತಿ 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 ನೀನೇ ನಮ್ಮ ದಳಪತಿ.
ಒಡೆಯ ಒಡೆಯ ವಿಧಿಯ ಬರೆಯೋ ಒಡೆಯ, ಬದುಕೇ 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 ನಿನದು ಒಡೆಯ.
ಜ್ವಲಿಸು ಜ್ವಲಿಸು ನೀನು ಜ್ವಲಿಸು, ನಿನ್ನ ನೆರಳ ಇರಿಸು.
ಗೆಲುವ ಗೆಲುವ ಶಿಖರ ಗೆಲುವ, ಬಿಡದೆ ಗೆಲುವು ಪಡೆವ. ದಳಪತಿ ದಳಪತಿ ನೀನೇ ದಳಪತಿ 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 ನೀನೇ ನಮ್ಮ ದಳಪತಿ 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 ನೀನೇ ದಳಪತಿ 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 ನೀನೇ ನಮ್ಮ ದಳಪತಿ.
ಒಡೆಯ ಒಡೆಯ ವಿಧಿಯ ಬರೆಯೋ ಒಡೆಯ, ಬದುಕೇ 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 ನಿನದು ಒಡೆಯ.
ಜ್ವಲಿಸು ಜ್ವಲಿಸು ನೀನು ಜ್ವಲಿಸು, ನಿನ್ನ ನೆರಳ ಇರಿಸು.